ನಮಸ್ಕಾರ, ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ ಹಾಗೂ ನನ್ನ ಮುದ್ದು ವಿದ್ಯಾರ್ಥಿ ಬಳಗಕ್ಕೆ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಏನ್ ಕಲಿಸ್ಕೊಡ್ತಾ ಇದ್ದೀನಿ ಅಂದ್ರೆ, ಮುಂದೆ ಬರುವಂತಹ ಗ್ರಾಮ ಪಂಚಾಯತಿ ಚುನಾವಣೆ ಆಗಿರ್ಬೋದು, ಎಂ ಪಿ ಆಗಿರ್ಬೋದು, ಜಿಲ್ಲಾ ಪಂಚಾಯತ್ ಆಗಿರ್ಬೋದು, ತಾಲೂಕ್ ಪಂಚಾಯತಿ ಚುನಾವಣೆ ಆಗಿರ್ಬೋದು, ಆ ಒಂದು ಚುನಾವಣೆಯಲ್ಲಿ ಮತದಾನ ಮಾಡುವಂತಹ ಪ್ರತಿಯೊಬ್ಬ ನಾಗರಿಕರ ಕರ್ತವ್ಯ ಆಗಿರೋದ್ರಿಂದ ಇವತ್ತು ನಿಮಗೆ ಹದಿನೆಂಟು ವರ್ಷ ಮೇಲ್ಪಟ್ಟ ಯುವಕರಾಗಿರ್ಬೋದು, ಯುವತಿಯರಾಗಿರ್ಬೋದು, ನಿಮ್ಮ ಮನೆಯಲ್ಲಿರುವಂತಹ ಎಲ್ಲ ಸದಸ್ಯರು ಕಡ್ಡಾಯವಾಗಿ ನೀವೇನ್ ಮಾಡ್ಕೋಬೇಕಾಗತ್ತೆ, ವೋಟರ್ ಕಾರ್ಡ್ ಅನ್ನ ಮಾಡಿಸ್ಕೊಳ್ಳೇಬೇಕಾಗತ್ತೆ. ಆ ಒಂದು ವೋಟರ್ ಕಾರ್ಡ್ ಅನ್ನ ನಾವು ಆನ್ಲೈನ್ ಸೆಂಟರ್ಗೆ ಹೋಗದೇನೆ, ಬೇರೆ ಕಡೆ ಎಲ್ಲಿ ಹೋಗದೇನೆ ನಿಮ್ಮ ಮೊಬೈಲ್ ಫೋನ್ ನಲ್ಲೇ ಉಚಿತವಾಗಿ ಯಾವ ರೀತಿಯಾಗಿ ನಾವು ಆನ್ಲೈನ್ ಮುಖಾಂತರ ಅರ್ಜಿಯನ್ನ ಸಲ್ಲಿಸಬಹುದು ಅನ್ನುವಂತಹ ವಿಧಾನವನ್ನ ಸಂಪೂರ್ಣವಾಗಿ ಇವತ್ತಿನ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ವಿಡಿಯೋನ ಸಮಾಧಾನದಿಂದ ಸಂಪೂರ್ಣವಾಗಿ ನೋಡಿದ್ರೆ ನಾನ್ ಮಾಡುವಂತಹ ಪ್ರತಿಯೊಂದು ವಿಡಿಯೋಸ್ಗಳ ಮಾಹಿತಿ ಕಂಪ್ಲೀಟ್ ಆಗಿ ಗೊತ್ತಾಗುತ್ತೆ. ಜೊತೆಗೆ ಮುಂದಿನ ವಿಡಿಯೋ ನೋಡ್ಬೇಕಾಗಿತ್ತು ಅಂದ್ರೆ ಆ SUBSCRIBE ಮಾಡೋದನ್ನ ಮರಿಬಾರ್ದು. ಎಲ್ಲ ತರದ ವಿಡಿಯೋಸ್ಗಳ ಮಾಹಿತಿ ನಿಮ್ಮ ಮೊಬೈಲ್ ನೋಟಿಫಿಕೇಶನ್ ನಿಮ್ಮ ಸ್ಕ್ರೀನ್ ಮೇಲೆ ಬರ್ತಾ ಇರತ್ತೆ. ಮನೆಯಲ್ಲೇ ಕುತ್ಕೊಂಡು ಉಚಿತವಾಗಿ ಕಂಪ್ಯೂಟರ್ ಜೊತೆಗೆ ಆನ್ಲೈನ್ ಅರ್ಜಿ ಸಲ್ಲಿಸುವಂತಹ ಎಲ್ಲ ತರದ ವಿಧಾನವನ್ನ ನೀವು ಸಂಪೂರ್ಣವಾಗಿ ಪಡೆಯಬಹುದು. ಜೊತೆಗೆ ಯಾವ ರೀತಿಯಾಗಿ ಇವತ್ತು ವೋಟರ್ ಕಾರ್ಡ್ಗೆ ನಾವು ಅರ್ಜಿಯನ್ನ ಸಲ್ಲಿಸಬೇಕಾಗಿದೆ ಅನ್ನೋದನ್ನ ನಾವು ನೋಡೋದಾದ್ರೆ, ಮೊದಲಿಗೆ ನಿಮ್ಮ ಕಂಪ್ಯೂಟರ್ ಅಥವಾ ಮೊಬೈಲ್ ಫೋನ್ ಅಲ್ಲಿ ಇರುವಂತಹ ಗೂಗಲ್ ಕ್ರೋಮ್ ಅನ್ನ ಓಪನ್ ಮಾಡ್ಕೊಳ್ಳಿ. ಮಾಡಿದ ನಂತರ ಇಲ್ಲಿ ಏನ್ ಸರ್ಚ್ ಮಾಡಬೇಕಾಗಿದೆಯಪ್ಪ ಅಂದ್ರೆ ವೋಟರ್ ಕಾರ್ಡ್ ಅಪ್ಲಿಕೇಶನ್ ಅಂತ ಅಷ್ಟೇ ಸರ್ಚ್ ಮಾಡ್ಕೋಬೇಕು. ಆ ಒಂದು ಲಿಂಕ್ ಕೂಡ ನಾನು ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ. ನೀವು ಡೈರೆಕ್ಟ್ ಆಗಿ ಕೂಡ ನೀವೇನ್ ಮಾಡಬಹುದು, ವೋಟರ್ ಕಾರ್ಡ್ ಅಪ್ಲಿಕೇಶನ್ ಅಂತ ಅಷ್ಟೇ ಮಾಡಿದ್ರೆ ಸಾಕು, ವೋಟರ್ ಕಾರ್ಡ್ ಆನ್ಲೈನ್ ಅಪ್ಲಿಕೇಶನ್ ಅಂತ ಕೂಡ ನೀವು ಮಾಡ್ಕೋಬಹುದು. ಇಲ್ಲಿಂದ ವೋಟರ್ ಸರ್ವಿಸ್ ಪೋರ್ಟಲ್ ಕೂಡ ನಿಮಗೆ ಸಂಪೂರ್ಣವಾಗಿ ಓಪನ್ ಆಗುತ್ತೆ. ಇದರ ಮುಖಾಂತರ ನಿಮ್ಮ ಮನೆಯಲ್ಲಿ ಯಾರಿಗೆಲ್ಲ ಇವತ್ತು ಹದಿನೆಂಟು ವರ್ಷ ಮೇಲ್ಪಟ್ಟವರಿದ್ದಾರೋ ಎಲ್ಲರೂ ಕೂಡ ಇವತ್ತು ನೀವೇನ್ ಮಾಡ್ಬೋದು, ಆ ಮೊಬೈಲ್ ಫೋನ್ ಅಲ್ಲೇ ಅರ್ಜಿಯನ್ನು ಸಲ್ಲಿಸುವ ಮುಖಾಂತರ ನೀವೇನ್ ಮಾಡ್ಬೋದು, ಮತದಾನ ಗುರುತಿನ ಚೀಟಿ ಅಂದ್ರೆ ವೋಟರ್ ಕಾರ್ಡ್ ಅನ್ನ ಪಡೆಯಬಹುದು. ಇದಕ್ಕೆ ಬೇಕಾಗಿರುವಂತಹ ದಾಖಲೆಗಳನ್ನ ನಾವು ನೋಡೋದಾದ್ರೆ ಆಧಾರ್ ಕಾರ್ಡ್ ಆಗಿರ್ಬೋದು, ಒಂದು ಫೋಟೋ ಆಗಿರ್ಬೋದು, ಮನೆ ಸದಸ್ಯರ ಒಂದು ವೋಟರ್ ಕಾರ್ಡ್, ಮೂರು ದಾಖಲೆಗಳಿತ್ತು ಅಂದ್ರೆ ಸಾಕು, ನೀವು ಸಂಪೂರ್ಣವಾಗಿ ವೋಟರ್ ಕಾರ್ಡ್ ಅನ್ನ ಸಂಪೂರ್ಣವಾಗಿ ಪಡೆಯಬಹುದು ಆನ್ಲೈನ್ ಅರ್ಜಿ ಸಲ್ಲಿಸುವ ಮುಖಾಂತರ. ವೋಟರ್ ಕಾರ್ಡ್ ಸರ್ವಿಸ್ ಪೋರ್ಟಲ್ ಮೇಲೆ ನೀವು ಕ್ಲಿಕ್ ಅನ್ನ ಮಾಡ್ಕೊಳ್ಳೋಣ. ಮಾಡಿದ ನಂತರ ನನಗೆ ಅರ್ಜಿಯನ್ನ ಸಲ್ಲಿಸಬೇಕಾಗಿದೆ ಸರ್, ನಾನು ಏನ್ ಮಾಡ್ಬೇಕು ಅಂದ್ರೆ ನೀವೇನ್ ಮಾಡ್ಬೋದು, ಈ ರೀತಿಯಾಗಿ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿಂದ ನೀವೇನ್ ಮಾಡ್ಬೋದು, ಆ ವೋಟರ್ ಕಾರ್ಡ್ ಸರ್ವಿಸ್ ಅಂತೇಳಿ ನಾವು ಸಂಪೂರ್ಣವಾಗಿ ಒಂದು ಲಾಗಿನ್ ಆಗಿದ್ದೀನಿ. ನಾನು ಆಲ್ರೆಡಿ ಲಾಗಿನ್ ಆಗಿರೋದ್ರಿಂದ ಈ ರೀತಿಯಾಗಿ ಬರ್ತಾ ಇದೆ. ನಿಮ್ಗೆ ಯಾವ ರೀತಿಯಾಗಿ ಬರುತ್ತಪ್ಪ ಅಂದ್ರೆ ನಾನು ಮತ್ತೆ ಇದನ್ನ ಬ್ಯಾಕ್ ಹೋಗ್ತಾ ಇದ್ದೀನಿ. ಬ್ಯಾಕ್ ಹೋಗಿದ್ದ ನಂತರ ಇಲ್ಲಿಂದ ನಾವೇನ್ ಮಾಡೋಣ, ಆ ವೋಟರ್ ಕಾರ್ಡ್ ಸರ್ವಿಸ್ ಪೋರ್ಟಲ್ ಅಂತ ಬರುತ್ತೆ, ಅದರ ಮೇಲೂ ಕೂಡ ನೀವೇನ್ ಮಾಡ್ಬೋದು, ಈ ರೀತಿಯಾಗಿ ಕ್ಲಿಕ್ ಅನ್ನ ಮಾಡ್ಕೋಬಹುದು. ಲಾಗಿನ್ ಮೇಲೆ ಕೂಡ ನೀವು ಕ್ಲಿಕ್ ಅನ್ನ ಮಾಡ್ಕೋಬಹುದು. ಮಾಡಿದ ನಂತರ ನಿಮ್ಗೆ ಈ ರೀತಿಯಾಗಿರುವಂತಹ ಒಂದು ಪೇಜ್ ಕೂಡ ಸಂಪೂರ್ಣವಾಗಿ ಓಪನ್ ಆಗುತ್ತೆ. ಓಪನ್ ಆದ ನಂತರ ನೀವೇನ್ ಮಾಡ್ಬೋದಪ್ಪ ಅಂದ್ರೆ ವಾಪಸ್ ಮತ್ತೆ ನಾನು ಬ್ಯಾಕ್ ಹೋಗ್ತೀನಿ, ಇದರ ಮೇಲೆ ಕ್ಲಿಕ್ ಅನ್ನು ಮಾಡ್ಕೊಳ್ಳೋಣ. ಮಾಡಿದ ನಂತರ ನಮಗೆ ಈ ರೀತಿಯಾಗಿ ಒಂದು ಪೇಜ್ ಕೂಡ ಓಪನ್ ಆಗುತ್ತೆ. ನಾನು ಆಲ್ರೆಡಿ ಲಾಗಿನ್ ಮಾಡ್ಕೊಂಡಿದ್ದೀನಿ, ಲಾಗೌಟ್ ಮಾಡ್ಕೋತಾ ಅದನ್ನ ಇಲ್ಲಿಂದ ಸಂಪೂರ್ಣವಾಗಿ ಲಾಗೌಟ್ ಮಾಡ್ಕೊಂಡು ನಿಮ್ಗೆ ಯಾವ ರೀತಿಯಾಗಿ ಒಂದು ಅಪ್ಲಿಕೇಶನ್ ಓಪನ್ ಆಗುತ್ತೆ ಅಂದ್ರೆ ಈ ರೀತಿಯಾಗಿ ಒಂದು ಪೇಜ್ ಓಪನ್ ಆಗುತ್ತೆ. ಸಂಪೂರ್ಣವಾಗಿ ನಾನು ಮತ್ತೆ ಬ್ಯಾಕ್ ಹೋಗ್ತೀನಿ. ಇನ್ನೊಂದ್ಸರ್ತಿ ಹೋಟೆಲ್ ಒಂದು ಸರ್ವಿಸ್ ಪೋರ್ಟಲ್ ಮೇಲೆ ಕ್ಲಿಕ್ ಅನ್ನು ಮಾಡ್ಕೊಂಡಾಗ ಈ ರೀತಿಯಾಗಿರುವಂತಹ ಒಂದು ಪೇಜ್ ಸಂಪೂರ್ಣವಾಗಿ ಓಪನ್ ಆಗುತ್ತೆ. ಇದನ್ನ ನಾವು ಕನ್ನಡದಲ್ಲಿ ನೋಡ್ಬೇಕಾಗಿತ್ತು ಅಂದ್ರೆ ಇಂಗ್ಲಿಷ್ ಒಳಗಿದೆ ಭಾಷೆ, ಹಿಂದಿ ಮತ್ತೆ ಮತ್ತೆ ಇಂಗ್ಲಿಷ್ ಒಳಗ ಅಷ್ಟೇ ನೋಡ್ಲಿಕ್ಕೆ ಅವಕಾಶ ಇದ್ದಿರತ್ತೆ. ಅವಾಗ ನಾವೇನ್ ಮಾಡ್ಬೋದು ಅಂದ್ರೆ ಲಾಗಿನ್ ಅಂತ ಬರ್ತಾ ಇರತ್ತೆ. ಅವಾಗ ನಾವೇನ್ ಮಾಡ್ಬೇಕಾಗಿದೆ, ಲಾಗಿನ್ ಮಾಡ್ಬೇಕಾಗಿತ್ತು ಅಂದ್ರೆ ಇಲ್ಲಿಂದ ಇಂಡಿಯನ್ ಒಂದು ರೆಸಿಡೆನ್ಸಿಯಲ್ ಅಂತ ಇರಬೇಕು. ಇದನ್ನ ಸೆಲೆಕ್ಷನ್ ಮಾಡ್ಕೊಂಡು ಕೆಳಗಡೆ ನಿಮ್ಮ ಮೊಬೈಲ್ ನಂಬರ್ ಅಥವಾ ಇಮೇಲ್ ಐಡಿ ಹಾಕ್ಬೋದು ಅಥವಾ ಇಪಿಕ್ ನಂಬರ್ ಕೂಡ ಹಾಕ್ಬೋದು. ನಿಮ್ಮ ಮನೆ ಒಂದು ಸದಸ್ಯರ ಒಂದು ವೋಟರ್ ಕಾರ್ಡ್ ಇತ್ತು ಅಂದ್ರೆ ಆ ಒಂದು ವೋಟರ್ ಕಾರ್ಡ್ ಮುಖಾಂತರ ಕೂಡ ನೀವೇನ್ ಮಾಡ್ಬೋದು, ಲಾಗಿನ್ ಅನ್ನ ಸಂಪೂರ್ಣವಾಗಿ ಆಗ್ಬೋದು. ಓಕೆ, ನಾನು ಮೊಬೈಲ್ ನಂಬರ್ ಹಾಕಿದ ನಂತರ ಇಲ್ಲಿ ಕಾಣಿಸಿರುವಂತಹ ಕ್ಯಾಪ್ಚರ್ ಕೋಡ್ ಕೆಳಗಡೆ ಹಾಕಿ ಏನ್ ಮಾಡ್ತೀನಿ, ಆ ರಿಕ್ವೆಸ್ಟ್ ಒ ಟಿ ಪಿ ಮೇಲೆ ಕ್ಲಿಕ್ ಅನ್ನ ಮಾಡಿದಾಗ ನೀವು ಕೊಟ್ಟಿರುವಂತಹ ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿ ಬರುತ್ತೆ. ಆ ಒಂದು ಒ ಟಿ ಪಿ ಅನ್ನು ನಾವೇನ್ ಮಾಡ್ಬೇಕಾಗುತ್ತೆ, ಸಂಪೂರ್ಣವಾಗಿ ಹಾಕಿ ಒಂದು ಪೋರ್ಟಲ್ ಅನ್ನ ಓಪನ್ ಮಾಡ್ಕೋಬಹುದು. ಓಕೆ, ನಾನು ಸಂಪೂರ್ಣವಾಗಿ ಭರ್ತಿ ಮಾಡ್ಕೊಂಡು ಒಂದು ರಿಕ್ವೆಸ್ಟ್ ಒ ಟಿ ಪಿ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋತಾ ಇದ್ದಾನೆ. ರಿಕ್ವೆಸ್ಟ್ ಒ ಟಿ ಪಿ ಮೇಲೆ ಕ್ಲಿಕ್ ಅನ್ನ ಮಾಡ್ತಿದ್ದಾನೆ. ಸಂಪೂರ್ಣವಾಗಿ ನಮಗೆ ನಾವು ಕೊಟ್ಟಿರುವಂತಹ ಮೊಬೈಲ್ ನಂಬರ್ ಏನ್ ಬಂದಿರುತ್ತೆ, ಒಂದು ಒ ಟಿ ಪಿ ಬಂದಿರುತ್ತೆ. ಆ ಒಂದು ಒ ಟಿ ಪಿ ಅನ್ನ ನಾವೇನ್ ಮಾಡ್ಬೇಕು, ಇಲ್ಲಿ ಸಂಪೂರ್ಣವಾಗಿ ಹಾಕ್ಬೇಕಾಗತ್ತೆ. ಅದು ಯಾವ ರೀತಿಯಾಗಿ ಒ ಟಿ ಪಿ ಬಂದಿರುತ್ತೆ ಅದೇ ರೀತಿಯಾಗಿ ಒ ಟಿ ಪಿ ಅನ್ನ ನೀವೇನ್ ಮಾಡ್ಬೇಕು, ಸಂಪೂರ್ಣವಾಗಿ ಹಾಕಿದ ನಂತರ ವೆರಿಫೈ ಲಾಗಿನ್ ಮೇಲೆ ನೀವು ಕ್ಲಿಕ್ ಅನ್ನ ಮಾಡ್ಕೋಬಹುದು. ಮಾಡ್ತಿದ್ದಾನೆ ನಮ್ಗೆ ಈ ರೀತಿಯಾಗಿರುವಂತಹ ಒಂದು ಪೋರ್ಟಲ್, ವೋಟರ್ ಸರ್ವಿಸ್ ಪೋರ್ಟಲ್ ಕೂಡ ಸಂಪೂರ್ಣವಾಗಿ ಓಪನ್ ಆಗುತ್ತೆ. ಯಾರಿಗೂ ಒಂದ್ ರೂಪಾಯಿ ಕೊಡ್ಲಾರ್ದೇನೆ ನೀವು ಆನ್ಲೈನ್ ಅಲ್ಲಿ ಅರ್ಜಿಯನ್ನ ನೀವೇನ್ ಮಾಡ್ಬೋದು, ಮೊಬೈಲ್ ಫೋನ್ ನಲ್ಲೂ ಕೂಡ ಸಲ್ಲಿಸಲಿಕ್ಕೆ ಅವಕಾಶ ಇದ್ದಿರತ್ತೆ. ನಾನು ಏನ್ ಇವಾಗ ಅರ್ಜಿಯನ್ನ ಸಲ್ಲಿಸ್ತಾ ಇದ್ದೀನಿ, ಇದೇ ರೀತಿಯಾಗಿ ನೀವೇನ್ ಮಾಡ್ಬೋದು, ಅರ್ಜಿಯನ್ನ ಮೊಬೈಲ್ ಫೋನ್ ನಲ್ಲೂ ಕೂಡ ಸಲ್ಲಿಸಲಿಕ್ಕೆ ಅವಕಾಶ ಇದ್ದಿರತ್ತೆ. ಸೇಮ್ ಸ್ಟೆಪ್ ಇದ್ದಿರತ್ತೆ. ಇದ್ರೊಳಗೆ ಸಪೋಸ್ ಸರ್ ನೀವು ಕಂಪ್ಯೂಟರ್ ಒಳಗೆ ಮಾಡ್ತಾ ಇದ್ದೀರಲ್ಲ, ನಮ್ಗೆ ಮೊಬೈಲ್ ಒಳಗೆ ಬರೋದಿಲ್ಲ ರೀ ಅಂತ ಕನ್ಫ್ಯೂಸ್ ಆಗ್ಬೇಡ್ರಿ. ಎರಡರ ಒಳಗೂ ಕೂಡ ವಿಧಾನಗಳು ಸೇಮ್ ಇರತ್ತೆ, ಸ್ವಲ್ಪ ಅದ್ರೊಳಗೆ ಸಣ್ಣ ಕಾಣಿಸ್ತಾವೆ, ಇದ್ರೊಳಗೆ ದೊಡ್ಡದು ಕಾಣಿಸ್ತದೆ. ಓಕೆನಾ? ಅವಾಗ ನಾವೇನ್ ಮಾಡ್ಬೇಕಾಗತ್ತೆ, ಇಲ್ಲಿ ಕಾಣಿಸ್ತಾ ಇದೆ ನ್ಯೂ ವೋಟರ್ ಸರ್ವಿಸ್ ಒಂದು ರಿಜಿಸ್ಟ್ರೇಷನ್ ಅಂತ ಬರ್ತಾ ಇದೆ, new voter registration N R I ಅಂತ ಬರ್ತಾ ಇದೆ. ಇಲ್ಲಿ ಸಾಕಷ್ಟು ವಿಧಾನಗಳು ಜೊತೆಗೆ ವೋಟರ್ ಕಾರ್ಡ್ ಡೌನ್ಲೋಡ್ ಮಾಡ್ಕೋಬಹುದು, ಇನ್ನಿತರ ಬಹಳಷ್ಟು ಮಾಹಿತಿಗಳನ್ನು ಕೂಡ ವೋಟರ್ ಕಾರ್ಡ್ ಡಿಲೀಟ್ ಮಾಡಬಹುದು, ವೋಟರ್ ಕಾರ್ಡ್ ಕರೆಕ್ಷನ್ ಮಾಡ್ಕೋಬಹುದು, ತಿದ್ದುಪಡಿ ಇಲ್ಲಿಂದ ಮಾಡ್ಕೋಬಹುದು, ಮತ್ತೆ ಇನ್ನಿತರ ಸಾಕಷ್ಟು ವಿಧಾನಗಳನ್ನು ಕೂಡ ನಾವೇನ್ ಮಾಡಬಹುದು, ಈ ಒಂದು ಪೋರ್ಟಲ್ ಒಳಗಡೆ ಸಂಪೂರ್ಣವಾಗಿ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದ್ದಿರತ್ತೆ. ಇಲ್ಲ ಸರ್ ನಾನು ಅಪ್ಲಿಕೇಶನ್ ಸಲ್ಲಿಸಿದ್ದೀನಿ, ಅದರ ಒಂದು ಟ್ರ್ಯಾಕಿಂಗ್ ಐಡಿ ನೋಡ್ಬೇಕಾಗಿತ್ತು ಅಂದ್ರೆ ಇಲ್ಲಿಂದ ನೋಡಬಹುದು. ಜೊತೆಗೆ ನಿಮ್ಮ ಒಂದು ವೋಟರ್ ಕಾರ್ಡ್ ಡೌನ್ಲೋಡ್ ಡಿಜಿಟಲ್ ಆಗಿ ಡೌನ್ಲೋಡ್ ಮಾಡ್ಬೇಕಂದ್ರೆ ಇಪಿಕ್ ಡೌನ್ಲೋಡ್ ಅಂತ ಇದ್ದಿರತ್ತೆ, ಇದರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡು ಆ ನಿಮ್ಮ ವೋಟರ್ ಕಾರ್ಡ್ ಅಲ್ಲಿ ಇರುವಂತಹ ಒಂದು ನಂಬರ್ ಇದ್ದಿರತ್ತೆ, ಆ ಒಂದು ಇಪಿಕ್ ನಂಬರ್ ಹಾಕಿದ ನಂತರ ನೀವು ಒಂದು ಡಿಜಿಟಲ್ ಒಂದು ವೋಟರ್ ಕಾರ್ಡ್ ಅನ್ನ ಡೌನ್ಲೋಡ್ ಮಾಡ್ಕೋಬಹುದು, ಮತದಾರ ಗುರುತಿನ ಚೀಟಿಯನ್ನ ಡೌನ್ಲೋಡ್ ಮಾಡ್ಕೋಬಹುದು. ಇಲ್ಲ ಸರ್ ನಾನು ಅರ್ಜಿಯನ್ನ ಸಲ್ಲಿಸಬೇಕಾಗಿತ್ತು ಅಂದ್ರೆ ನಾವೇನ್ ಮಾಡ್ಬೇಕಾಗತ್ತೆ, ಮೊದಲಿಗೆ ಗೈಡ್ಲೈನ್ಸ್ ಕೂಡ ಸಂಪೂರ್ಣವಾಗಿ ಓದ್ಕೋಬೇಕು, ಏನೆಲ್ಲ ದಾಖಲೆಗಳು ಬೇಕಾಗುತ್ತೆ, ಏನೆಲ್ಲ ಯಾವ ರೀತಿಯಾಗಿ ನಾವು ಅಲ್ಲಿ ಫಾರ್ಮ್ ಅನ್ನ ಭರ್ತಿ ಮಾಡ್ಬೇಕನ್ನುವಂತ ಒಂದು ಮಾಹಿತಿ ಇದು ಸಿಗತ್ತೆ. ಜೊತೆಗೆ ಇಲ್ಲ ಸರ್ ನಾನು ಅರ್ಜಿಯನ್ನ ಸಲ್ಲಿಸಬೇಕಾಗಿತ್ತು ಅಂದ್ರೆ ನಾವೇನ್ ಮಾಡ್ಬೇಕು, ಫಿಲ್ ಫಾರ್ಮ್ ಸಿಕ್ಸ್ ಅಂತ ಇದ್ದಿರತ್ತೆ, ಇದರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋಬಹುದು. ಮಾಡಿದ ನಂತರ ನಮ್ಗೆ ಈ ರೀತಿಯಾಗಿರುವಂತಹ ಸಂಪೂರ್ಣವಾಗಿರುವಂತಹ ಒಂದು ಪೇಜ್ ಕಂಪ್ಲೀಟ್ ಆಗಿ ಓಪನ್ ಆಗುತ್ತೆ. ಓಪನ್ ಆದ ನಂತರ ಇದರಲ್ಲಿ ನಾವು ಎಷ್ಟು ವಿಧಾನಗಳನ್ನ ಸಲ್ಲಿಸಬೇಕಂದ್ರೆ ಇಲ್ಲಿವರೆಗೂ ಓಕೆ ಡಿಕ್ಲರೇಷನ್ ಮಾಡಬೇಕು, ಫ್ಯಾಮಿಲಿ ಮೆಂಬರ್ ಡೀಟೇಲ್ಸ್ ಹಾಕ್ಬೇಕು, ಓಕೆ ಡಿಸಬಿಲಿಟಿ ಡೀಟೇಲ್ಸ್ ಹಾಕ್ಬೇಕು, ಪರ್ಸನಲ್ ಡೀಟೇಲ್ಸ್ ಹಾಕ್ಬೇಕಾಗತ್ತೆ, ಡೇಟ್ ಆಫ್ ಬರ್ತ್ ಹಾಕ್ಬೇಕಾಗತ್ತೆ, ಜೆಂಡರ್ ಹಾಕ್ಬೇಕಾಗತ್ತೆ, ಆಧಾರ್ ಡೀಟೇಲ್ಸ್ ಹಾಕ್ಬೇಕಾಗತ್ತೆ, ಓಕೆ ಕರೆಂಟ್ ಡೀಟೇಲ್ಸ್ ಹಾಕ್ಬೇಕಾಗತ್ತೆ, ರಿಲಿವೆಂಟ್ ಡೀಟೇಲ್ಸ್ ಹಾಕ್ಬೇಕಾಗತ್ತೆ, ಪರ್ಸನಲ್ ಡೀಟೇಲ್ಸ್ ಹಾಕ್ಬೇಕಾಗತ್ತೆ. ಇವೆಲ್ಲವನ್ನು ಕೂಡ ಬಹಳಷ್ಟು ಸರಳವಾಗಿ ಮತ್ತೆ ಸುಗಮವಾಗಿ ನೀವೇನ್ ಮಾಡಬಹುದು, ಕನ್ನಡದಲ್ಲಿ ಈ ಒಂದು ಪೇಜ್ ಅನ್ನ ನೀವು ಹೊಂದಾಣಿಕೆ ಮಾಡಿಕೊಂಡು ಸಂಪೂರ್ಣವಾಗಿ ಇಲ್ಲಿಂದ ಭಾಷೆ ಚೇಂಜಸ್ ಮಾಡ್ಕೋಬಹುದು. ಭಾರತ ಚುನಾವಣಾ ಆಯೋಗ ಹೊಸ ಮತದಾರ ಒಂದು ಸೇರ್ಪಡೆಗಾಗಿ ಅರ್ಜಿ ನಮೂನೆ ಅಂತ ಸಂಪೂರ್ಣವಾಗಿ ಓಪನ್ ಆಗಿರತ್ತೆ ಸಂಪೂರ್ಣವಾಗಿ. ಯಾಕೆಂದ್ರೆ ಮುಂದೆ ಬರುವಂತಹ ಎಲೆಕ್ಷನ್ ಗಳಲ್ಲಿ ನಾವು ಮತದಾನ ಮಾಡಬೇಕಾಗಿರೋದ್ರಿಂದ ಕಡ್ಡಾಯವಾಗಿ ಹದಿನೆಂಟು ವರ್ಷ ತುಂಬಿದವರು ಎಲ್ಲರೂ ಕೂಡ ಈ ಒಂದು ಆ ವೋಟರ್ ಕಾರ್ಡ್ಗೆ ಅರ್ಜಿಯನ್ನು ಸಲ್ಲಿಸಿ ನೀವೇನ್ ಮಾಡಬಹುದು, ಒಂದು ವೋಟರ್ ಕಾರ್ಡ್ ಅನ್ನ ಪಡೆಯಬಹುದು. ಓಕೆನಾ? ಇಲ್ಲಿಂದ ರಾಜ್ಯ, ಜಿಲ್ಲೆ ಮತ್ತು ವಿಧಾನಸಭಾ, ಲೋಕಸಭಾ ಆಯ್ಕೆ ಮಾಡಿ ಅಂತ ಬರುತ್ತೆ. ಅದನ್ನ ಸಂಪೂರ್ಣವಾಗಿ ನೀವೇನ್ ಮಾಡ್ಬೇಕು, ನಿಮ್ಮ ರಾಜ್ಯವನ್ನ ಆಯ್ಕೆ ಮಾಡ್ಕೋಬೇಕು, ಜಿಲ್ಲೆಯನ್ನ ಆಯ್ಕೆ ಮಾಡಬೇಕು, ಜೊತೆಗೆ ವಿಧಾನಸಭಾ ಕ್ಷೇತ್ರವನ್ನ ಆಯ್ಕೆ ಮಾಡ್ಕೋಬೇಕು. ಅದಾದ ನಂತರ ಇಲ್ಲಿಂದಲೂ ಕೂಡ ಲೋಕಸಭಾ ಕ್ಷೇತ್ರ ಆಯ್ಕೆ ಮಾಡ್ಕೋಬೇಕಾಗತ್ತೆ. ಅದಾದ ನಂತರ ಇವೆಲ್ಲವನ್ನು ಕೂಡ ಭರ್ತಿ ಮಾಡಿದ ನಂತರ ಮುಂದೆ ಅಂತ ಕೆಳಗಡೆ ಓಪನ್ ಆಗುತ್ತೆ. ಇದು ಬ್ಲೂ ಕಲರ್ ಒಳಗೆ ಮುಂದೆ ಕ್ಲಿಕ್ ಮಾಡಿದ್ರೆ ಮತ್ತೆ ಬಿ ವೈಯಕ್ತಿಕ ವಿವರ ಇಲ್ಲೇನ್ ಬರ್ತಾ ಇದೆ ಆಪ್ಷನ್ಸ್ ನೀವು ಇಲ್ಲಿನೂ ಕೂಡ ಸಂಪೂರ್ಣವಾಗಿ ನೋಡಬಹುದು. ಬಿ ಒಳಗೆ ಏನದ ವೈಯಕ್ತಿಕ ವಿವರ ಅಂತ ಕಾಣಿಸ್ತಾ ಇದೆ. ಇಲ್ಲಿನೂ ಕೂಡ ವೈಯಕ್ತಿಕ ವಿವರವನ್ನ ಸಂಪೂರ್ಣವಾಗಿ ಹಾಕಬೇಕಾಗುತ್ತೆ. ಮೊದಲನೇ ಹೆಸರು, ನಿಮ್ಮ ಒಂದು ಪದನಾಮ, ಜೊತೆಗೆ ನಿಮ್ಮ ಡೇಟ್ ಕೂಡ ಹಾಕ್ಬೇಕು. ಫೋಟೋ ಅಪ್ಲೋಡ್ ಮಾಡಿ ಮುಂಭಾಗ ಪೂರ್ಣ ಆ ಒಂದು ಮುಖವನ್ನು ಕಾಣುವ ಬಳಿ ಬಣ್ಣದ ಹಿನ್ನೆಲೆ ಹೊಂದಿರುವ ಸಹಿ ಮಾಡಿರುವ ಇತ್ತೀಚಿನ ಬಣ್ಣದ ಪಾಸ್ಪೋರ್ಟ್ ಸೈಜ್ ಅಳತೆ ಭಾವಚಿತ್ರವನ್ನ ನೀವು ಫೋರ್ ಪಾಯಿಂಟ್ ಫೈವ್ ಸೆಂಟಿಮೀಟರ್ ಜೊತೆಗೆ ತ್ರೀ ಪಾಯಿಂಟ್ ಫೈವ್ ಸೆಂಟಿಮೀಟರ್ ಒಂದು ಸೈಜ್ ಒಳಗಡೆ ನೀವೇನ್ ಮಾಡ್ಬೇಕು, ಎರಡು ಎಂ ಬಿ ಒಳಗಡೆ ಇರುವಂತಹ ಜೆ ಪಿ ಜಿ ಫೋಟೋವನ್ನ ನೀವೇನ್ ಮಾಡ್ಬೇಕಾಗತ್ತೆ, ಅಪ್ಲೋಡ್ ಅನ್ನ ಮಾಡ್ಬೇಕಾಗತ್ತೆ. ಜೊತೆಗೆ ಇಲ್ಲಿಂದ ಯಾರೊಬ್ಬರ ಸಂಬಂಧಿಕರ ಒಂದು ಪದನಾಮ ಕೂಡ, ಅಂದ್ರೆ ನಿಮ್ಮ ಮನೆಯಲ್ಲಿ ಇರುವಂತಹ ಒಂದು ವೋಟರ್ ಕಾರ್ಡ್ ಇರುವಂತಹ ಆಲ್ರೆಡಿ ಒಬ್ಬ ಸದಸ್ಯರ ಒಂದು ಡೀಟೇಲ್ಸ್ ಅನ್ನ ನೀವು ಹಾಕ್ಬೇಕಾಗತ್ತೆ. ಅದನ್ನು ಕೂಡ ನೀವು ಸಂಪೂರ್ಣವಾಗಿ ಹಾಕೋಬೇಕಾಗತ್ತೆ. ಹಾಕಿದ ನಂತರ ಸಪೋಸ್ ಯಾರು ರೇಷನ್ ಕಾರ್ಡ್ ಅಪ್ಲೈ ಮಾಡ್ತಾ ಇದ್ದೀರಿ, ಒಂದು ಸಾರಿ ಯಾರ ಒಂದು ವೋಟರ್ ಕಾರ್ಡ್ ಅಪ್ಲೈ ಮಾಡ್ತಾ ಇದ್ದೀರಿ, ಅವರ ಒಂದು ಮನೆಯಲ್ಲಿರುವಂತಹ ತಾಯಿ, ತಂದೆ, ಪತ್ನಿ ಅಥವಾ ಪತಿ ಆಗಿರ್ಬೋದು, ಅವರ ಒಂದು ಡೀಟೇಲ್ಸ್ ಅನ್ನ ನೀವು ಇಲ್ಲಿ ಫಿಲ್ ಮಾಡ್ಬೇಕಾಗತ್ತೆ. ಅದಾದ ನಂತರ ಸಂಪರ್ಕಿಸಬೇಕಾದ ವಿವರಗಳು, ಮೊಬೈಲ್ ನಂಬರ್ ಕೂಡ ಸಂಪೂರ್ಣವಾಗಿ ಹಾಕಬೇಕಾಗತ್ತೆ. ಆ ಮೊಬೈಲ್ ನಂಬರ್ ಹಾಕೋಬಹುದು, ಇಮೇಲ್ ವಿಳಾಸ ಹಾಕೋಬೇಕಾಗತ್ತೆ. ಜೊತೆಗೆ Aadhaar card Aadhaar card selection ಮಾಡ್ಕೊಂಡು ನೀವು ಏನ್ ಮಾಡ್ಬೇಕು, ಆಧಾರ್ ಕಾರ್ಡ್ ಸೆಲೆಕ್ಷನ್ ಮಾಡಿ ನೀವು ಅದರ ಡೀಟೇಲ್ಸ್ ಅನ್ನ ಹಾಕೋಬೇಕಾಗತ್ತೆ. ಜೊತೆಗೆ ಲಿಂಕ್ ಅಂತ ಬರುತ್ತೆ, ಮೇಲ್ ಅಂತ ಸೆಲೆಕ್ಷನ್ ಮಾಡ್ಕೊಳ್ಳಿ. ಜನ್ಮ ದಿನಾಂಕ ಸಂಪೂರ್ಣವಾಗಿ ಹಾಕೋಬೇಕಾಗತ್ತೆ. ಜನ್ಮ ದಿನಾಂಕ ಹಾಕಿದ ನಂತರ ಇಲ್ಲಿಂದ ಕೂಡ ಕೆಲವೊಂದಿಷ್ಟು ಮಾಹಿತಿ ಆಯ್ಕೆ ಮಾಡುವಂತದ್ದು ಬರುತ್ತೆ. ಅಲ್ಲಿ ಜನ್ಮ ದಿನಾಂಕ, ಗುರುತಿನ ಒಂದು ನಿಮ್ಮ ಒಂದು ಆಧಾರ್ ಕಾರ್ಡ್ ಕೂಡ ನೀವೇನ್ ಮಾಡ್ಬೋದು, ಅಪ್ಲೋಡ್ ಮಾಡಬಹುದು. ಇಲ್ಲ S S L C marks card ಕೂಡ ಅಪ್ಲೋಡ್ ಮಾಡ್ಲಿಕ್ಕೆ ಅವಕಾಶ ಇದ್ದಿರತ್ತೆ. ಸಾಲಿನೇ ಕಲ್ತಿಲ್ಲ ಅಂದ್ರೆ ಆಧಾರ್ ಕಾರ್ಡ್ ಅಪ್ಲೋಡ್ ಮಾಡಿ ನಡೆಯುತ್ತೆ. ಪ್ರಸ್ತುತ ವಿಳಾಸ ಅಂತ ಬರುತ್ತೆ. ಆ ಒಂದು ವಿಳಾಸ ಕೂಡ ನೀವು ಈಗ ಎಲ್ಲಿ ವಾಸಿಸ್ತಾ ಇದ್ದೀರಿ, ನಿಮ್ಮ ಆಧಾರ್ ಕಾರ್ಡ್ ಅಲ್ಲಿ ಯಾವ ರೀತಿಯಾಗಿ ಡೀಟೇಲ್ಸ್ ಇದೆಯೋ ಆ ವಿಳಾಸದ ಒಂದು ಆ ಒಂದು ಮಾಹಿತಿಯನ್ನು ನೀವು ಸಂಪೂರ್ಣವಾಗಿ ಹಾಕೋಬೇಕಾಗತ್ತೆ. ಹಾಕಿದ ನಂತರ ಜಿಲ್ಲೆ ಆಯ್ಕೆ ಮಾಡ್ಕೋಬೇಕು, ರಾಜ್ಯ ಆಯ್ಕೆ ಮಾಡ್ಕೋಬೇಕು, ಮತ್ತೆ ಇವುಗಳನ್ನ ಸಮಾಧಾನದಿಂದ ಓದ್ಕೊಂಡು ಏನ್ ಕೇಳ್ತಾರೆ ಅದನ್ನ ಸಂಪೂರ್ಣವಾಗಿ ಹಾಕ್ಬೇಕಾಗತ್ತೆ. ಜೊತೆಗೆ ಒಂದು ಪ್ರೂಫ್ ಆಫ್ ಒಂದು ರೆಸಿಡೆನ್ಸ್ ಪ್ರೂಫ್ ಗೆ ನಿಮ್ಮ ಒಂದು ರೇಷನ್ ಕಾರ್ಡ್ ಅಥವಾ ನಿಮ್ಮ ಒಂದು ಆಧಾರ್ ಕಾರ್ಡ್ ಕೂಡ ನೀವು ಅಪ್ಲೋಡ್ ಮಾಡಬಹುದು. ಅದಾದ ನಂತರ ಅಂಗವೈಕಲ್ಯತೆ ಏನಾದ್ರೂ ಇತ್ತು ಅಂದ್ರೆ ನೀವು ಇದನ್ನ ಆಯ್ಕೆ ಮಾಡ್ಕೋಬೇಕು, ಇಲ್ಲ ಅಂದ್ರೆ ಇಲ್ಲ ಅಂತ ಕೂಡ ಹೇಳಲಿಕ್ಕೂ ಅವಕಾಶ ಇದ್ದಿರತ್ತೆ. ಜೊತೆಗೆ ಇಲ್ಲಿಂದ ನಾನು ಪ್ರಸ್ತುತ ವಾಸಿರುವ ಪ್ರಸಕ್ತ ಒಂದು ವಿಳಾಸದ ಮತದಾರ ಪಟ್ಟಿಯಲ್ಲಿ ಈಗಾಗಲೇ ಸೇರುವ ನನ್ನ ಕುಟುಂಬ ಸದಸ್ಯರ ವಿವರವನ್ನ ನಾವು ಇಲ್ಲಿ ಕಂಪಲ್ಸರಿ ಕೆಳಗಡೆ ಕೊಡಬೇಕಾಗತ್ತೆ. ಜೊತೆಗೆ ಇಲ್ಲಿಂದ ಘೋಷಣೆ ಕೂಡ ಸಂಪೂರ್ಣವಾಗಿ ಮಾಡ್ಕೋಬೇಕು. ಇದೆಲ್ಲವನ್ನು ಕೂಡ ಕಂಪ್ಲೀಟ್ ಆಗಿ ಹಾಕಿದ ನಂತರ ನಿಮ್ಮ ಸ್ಥಳ ಮೆನ್ಷನ್ ಮಾಡಿ ಕಾಣಿಸಿರುವ ಕ್ಯಾಪ್ಚರ್ ಕೋಡ್ ಕೆಳಗಡೆ ಹಾಕಿ ಹಾಕಿದ ನಂತರ ಮುನ್ನೋಟ ಅಂದ್ರೆ ಒಂದ್ಸಾರಿ ಸಂಪೂರ್ಣವಾಗಿ ಪರಿಶೀಲನೆ ಮಾಡಿಕೊಂಡು ಏನ್ ಮಾಡ್ಬೋದು, ನೀವು ಅರ್ಜಿಯನ್ನ ಸಂಪೂರ್ಣವಾಗಿ ಸಲ್ಲಿಸಿದ್ದೇ ಆದಲ್ಲಿ ಕೆಲವೇ ದಿನಗಳಲ್ಲಿ ಐದರಿಂದ ಆರು ದಿನಗಳಲ್ಲಿ ಸಂಪೂರ್ಣವಾಗಿ ನಿಮ್ಮ ಒಂದು ವೋಟರ್ ಕಾರ್ಡ್ ಸಂಪೂರ್ಣವಾಗಿ ಜನರೇಟ್ ಆಗಿ ಆನ್ಲೈನ್ ಒಳಗಡೆ ನೀವೇನ್ ಮಾಡ್ಬೋದು, ಡೌನ್ಲೋಡ್ ಮಾಡ್ಲಿಕ್ಕೆ ಅವಕಾಶ ಇದ್ದಿರತ್ತೆ. ಇದಕ್ಕೆ ಆದಂತ ಒಂದು ನೋಡಲ್ ಆಫೀಸರ್ಸ್ ಇರ್ತಾರೆ. ನೀವು ಅರ್ಜಿ ಸಲ್ಲಿಸಿದ ನಂತರ ನಿಮ್ಮ ಊರಿನ ಒಂದು ನೋಡಲ್ ಆಫೀಸರ್ ಏನ್ ಮಾಡ್ತಾರೆ ಅಂದ್ರೆ ಆ ಬಿ ಎಲ್ ಒ ಅಂತ ಹೇಳ್ತೀವಿ, ಅವ್ರು ಏನ್ ಮಾಡ್ತಾರೆ ಸಂಪೂರ್ಣವಾಗಿ ಪರಿಶೀಲನೆ ಮಾಡಿ ಅಥವಾ ನೀವು ಅರ್ಜಿ ಸಲ್ಲಿಸಿದ ನಂತರ ಒಂದು ಈ ಒಂದು ಪ್ರತಿಯನ್ನ ತಗೊಂಡೋಗಿ ಆ ಬಿ ಎಲ್ ಅವರಿಗೆ ಕೊಟ್ರೆ ಅವರು ಸಂಪೂರ್ಣವಾಗಿ ಅಪ್ರೂವಲ್ ಮಾಡಿ ನಿಮ್ಮ ಮನೆ ಬಾಗಿಲಿಗೆ ಆ ಒಂದು ಏನ್ ಡೀಟೇಲ್ಸ್ ಅನ್ನ ನೀವು ಕೊಟ್ಟಿರ್ತೀರೋ ನಿಮ್ಮ ವೋಟರ್ ಕಾರ್ಡ್ ಅನ್ನ ಸಂಪೂರ್ಣವಾಗಿ ತಂದು ಮುಟ್ಟಿಸ್ತಾರೆ. ಕೇವಲ ಐದು ನಿಮಿಷದಲ್ಲಿ ಅರ್ಜಿಯನ್ನ ಸಲ್ಲಿಸಬಹುದು. ಬಹಳಷ್ಟು ಸರಳವಾಗಿ ಇರುವಂತಹ ವಿಧಾನ ಇದೆ. ಯಾರೆಲ್ಲ ಇವತ್ತು ಅರ್ಜಿಯನ್ನ ಸಲ್ಲಿಸಬೇಕಂತ ಮಾಡಿದಿರೋ ಮೊಬೈಲ್ ಫೋನ್ ನಲ್ಲೂ ಕೂಡ ಸಲ್ಲಿಸಲಿಕ್ಕೆ ಅವಕಾಶ ಇದ್ದಿರತ್ತೆ. ಎಲ್ಲರೂ ಕೂಡ ಅರ್ಜಿಯನ್ನ ಸಲ್ಲಿಸಿ ಮುಂದೆ ಬರುವಂತಹ ಚುನಾವಣೆಯಲ್ಲಿ ಹದಿನೆಂಟು ವರ್ಷ ಕಂಪ್ಲೀಟ್ ಆಗಿರುವಂತಹ ಎಲ್ಲರೂ ಕೂಡ ಕಡ್ಡಾಯವಾಗಿ ಮತದಾನವನ್ನ ಮಾಡಬೇಕಾಗತ್ತೆ. ಜೊತೆಗೆ ಇದೆಲ್ಲವನ್ನು ಕೂಡ ಸಂಪೂರ್ಣವಾಗಿ ನೋಡಿಕೊಂಡು ಸಮಾಧಾನದಿಂದ ಅರ್ಜಿಯನ್ನ ಸಲ್ಲಿಸಿ ನೀವೇನ್ ಮಾಡಬೇಕು, ಇದರ ಒಂದು ಪ್ರತಿಯನ್ನ ಬಿ ಎಲ್ ಒ ಅಧಿಕಾರಿಗಳಿಗೆ ಅಥವಾ ನೀವು ಆನ್ಲೈನ್ ಮುಖಾಂತರ ಸಲ್ಲಿಸಿದೆ ಆದಲ್ಲಿ ನೀವು ಬಿ ಎಲ್ ಒ ಅಧಿಕಾರಿಗಳಿಗೆ ಕೊಟ್ಟರು ಬರುತ್ತೆ, ಕೊಡ್ಲಿಲ್ಲ ಅಂದ್ರೂ ಬರುತ್ತೆ. ಯಾಕಂದ್ರೆ ಅವರು ಲಾಗಿನ್ಗೆ ಹೋಗುತ್ತೆ. ನೀವು ಇಲ್ಲಿ ಊರು ಜಿಲ್ಲೆಯನ್ನ ಸೆಲೆಕ್ಷನ್ ಮಾಡ್ಕೊಂಡಾಗ ಸೀದಾ ಈ ಒಂದು ಅರ್ಜಿ ಅವರ ಒಂದು ಬಿ ಎಲ್ ಒ ಲಾಗಿನ್ಗೆ ಹೋಗುತ್ತೆ. ಅವರು ವೆರಿಫಿಕೇಶನ್ ಮಾಡ್ತಾರೆ, ಹೌದು ಈ ಒಂದು ಊರಿನವರು ಹೌದು ಇಲ್ಲೋ ಅಂತೇಳಿ ವೆರಿಫಿಕೇಶನ್ ಮಾಡ್ಕೊಂಡು ಅಪ್ರೂವಲ್ ಅನ್ನ ಮಾಡಿ ಕೊಟ್ರೆ ಕೆಲವೇ ದಿನಗಳಲ್ಲಿ ಒಂದು ಐದರಿಂದ ಆರು ದಿನಗಳಲ್ಲಿ ನಿಮ್ಮ ಒಂದು ವೋಟರ್ ಕಾರ್ಡ್ ಸಂಪೂರ್ಣವಾಗಿ ಬಂದ್ಬಿಡುತ್ತೆ. ದಯವಿಟ್ಟು ಹೇಳಿರುವಂತಹ ಮಾಹಿತಿ ಸಂಪೂರ್ಣವಾಗಿ ಅರ್ಥ ಆಗಿತ್ತು ಅಂದ್ರೆ ವಿಡಿಯೋನ ಲೈಕ್ ಮಾಡೋದನ್ನ ಮರಿಬಾರ್ದು. ಜೊತೆಗೆ ಇನ್ನಿತರ ಸಾಕಷ್ಟು ವಿಧಾನಗಳನ್ನ, ಸಾಕಷ್ಟು ಆನ್ಲೈನ್ ಅರ್ಜಿ ಸಲ್ಲಿಸುವಂತಹ ವಿಧಾನಗಳನ್ನ ಈ ಒಂದು YouTube Channel ಅಲ್ಲಿ ನಿಮ್ಗೆ ಸಿಗ್ತಾ ಇರತ್ತೆ. ದಯವಿಟ್ಟು SUBSCRIBE ಮಾಡೋದನ್ನ ಮರಿಬಾರ್ದು. ಜೊತೆಗೆ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂದ್ರೆ LIKE ಮಾಡೋದನ್ನ ಮರಿಬಾರ್ದು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ. ವಿಡಿಯೋ ನೋಡುವಂತಹ ಎಲ್ಲ ಆತ್ಮೀಯ ವೀಕ್ಷಕರಿಗೆ.